ಕಾರವಾರ ತಾಲೂಕಿನ ಬಿಣಗಾದ ಆದಿತ್ಯ ಬಿರ್ಲಾ ಗ್ರೂಪ್ನ ಗ್ರಾಸಿಮ್ ಇಂಡಸ್ಟ್ರೀಸ್ನ ಕಾಸ್ಟಿಕ್ ಸೋಡಾ ಉತ್ಪಾದನಾ ಘಟಕದಲ್ಲಿ ಶನಿವಾರ ರಾಸಾಯನಿಕ ಸೋರಿಕೆಯಾಗಿ ಹದಿನೆಂಟು ಕಾರ್ಮಿಕರು ಅಸ್ವಸ್ಥರಾಗಿದ್ದಾರೆ.
ಕಾಸ್ಟಿಕ್ ಸೋಡಾ ಉತ್ಪಾದನಾ ಘಟಕದಲ್ಲಿ ರಾಸಾಯನಿಕ ಸೋರಿಕೆಯಾಗಿ ಹದಿನೆಂಟು ಕಾರ್ಮಿಕರು ಅಸ್ವಸ್ಥರಾಗಿದ್ದಾರೆ. ಫ್ಯಾಕ್ಟರಿಯ ಕಾರ್ಮಿಕರಾದ ನೀಲಕಂಠ ಇಪ್ಪತ್ತೆರಡು ವರ್ಷ, ಜಹಾನೂರು ಇಪ್ಪತ್ತು ವರ್ಷ, ಕಮಲೇಶ್ ವರ್ಮಾ ಇಪ್ಪತ್ತೆರಡು ವರ್ಷ, ನಂದಕಿಶೋರ್ ಇಪ್ಪತ್ತೊಂದು ವರ್ಷ, ದೀಪು ಇಪ್ಪತ್ತೆಂಟು ವರ್ಷ, ಅಜೀಜ್ ಇಪ್ಪತ್ಮೂರು ವರ್ಷ, ಕಲ್ಲು ಮೂವತ್ತೇಳು ವರ್ಷ, ಸುಜಾನ್ ಇಪ್ಪತ್ತಾರು ವರ್ಷ, ನಜೀದುಲ್ಲಾ ಇಪ್ಪತ್ನಾಲ್ಕು ವರ್ಷ, ಬೇಜನ್ ಕುಮಾರ್ ಇಪ್ಪತ್ತೇಳು ವರ್ಷ, ಕಿಶನ್ ಕುಮಾರ್ ಇಪ್ಪತ್ತೆಂಟು ವರ್ಷ, ಮೋಹಿತ್ ವರ್ಮಾ ಇಪ್ಪತ್ತೊಂದು ವರ್ಷ ಹಾಗೂ ಇತರೆ ಆರು ಮಂದಿ ಅಸ್ವಸ್ಥಗೊಂಡಿದ್ದಾರೆ. ಅವರ ಪೈಕಿ ನಾಲ್ವರಿಗೆ ಕಂಪನಿಯ ಆವರಣದಲ್ಲಿರುವ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ನೀಡಿದರೆ ಹದಿನಾಲ್ಕು ಮಂದಿಯನ್ನು ಜಿಲ್ಲಾ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಇವರೆಲ್ಲ ಕಾರ್ಮಿಕರು ಘಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವಾಗ ತಾಂತ್ರಿಕ ಸಮಸ್ಯೆಯಿಂದ ಕ್ಲೋರಿನ್ ಅನಿಲ ಸೋರಿಕೆಯಾಗಿದೆ. ಇದರಿಂದ ಕಾರ್ಮಿಕರಿಗೆ ಕಣ್ಣು ಉರಿ ಶುರುವಾಗಿ ಉಸಿರಾಟಕ್ಕೆ ಸಮಸ್ಯೆಯಾಗಿದೆ. ಹಾಗಾಗಿ ಅವರೆಲ್ಲರನ್ನೂ ತಕ್ಷಣ ಘಟಕದಿಂದ ಹೊರಕ್ಕೆ ಕರೆತಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿದೆ. ಕಾರ್ಮಿಕರನ್ನು ಪರಿಶೀಲಿಸಿದ ವೈದ್ಯರು ಆರೋಗ್ಯ ಸ್ಥಿತಿ ಸ್ಥಿರವಾಗಿದ್ದು ಯಾವುದೇ ಗಂಭೀರ ಸಮಸ್ಯೆ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಘಟನೆಯಲ್ಲಿ ಕಾರ್ಮಿಕರು ಅಸ್ವಸ್ಥಗೊಂಡ ವಿಷಯ ತಿಳಿಯುತ್ತಿದ್ದಂತೆ ಬಿಣಗಾ ಗ್ರಾಮಸ್ಥರು ಕಂಪನಿಯ ಆವರಣದಲ್ಲಿ ಜಮಾಯಿಸಿದ್ರು. ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳುವಲ್ಲಿ ಕಂಪನಿಯು ನಿರ್ಲಕ್ಷ್ಯ ವಹಿಸುತ್ತಿದೆ. ಕೆಲ ದಿನಗಳ ಹಿಂದಷ್ಟೇ ಕಂಪನಿಯಲ್ಲಿ ರಾಸಾಯನಿಕ ಸೋರಿಕೆಯಾಗಿ ಕಾರ್ಮಿಕರೊಬ್ಬರು ಮೃತಪಟ್ಟಿದ್ದರು. ಇನ್ನೂ ಎಚ್ಚರಿಕೆ ವಹಿಸಿಲ್ಲ ಎಂದು ಕಂಪನಿಯ ಆಡಳಿತ ವ್ಯವಸ್ಥೆಯ ವಿರುದ್ಧ ಕಿಡಿಕಾರಿದ ನಗರಸಭೆಯ ಸ್ಥಳೀಯ ವಾರ್ಡ್ ಸದಸ್ಯರಾದ ಪ್ರಕಾಶ್ ನಾಯ್ಕ್, ರುಕ್ಮಿಣಿ ಗೌಡ, ಶ್ವೇತಾ ನಾಯ್ಕ್ ಇತರರು ಕಂಪನಿಯಲ್ಲಿ ನೂರಾರು ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ರಾಸಾಯನಿಕ ಸೋರಿಕೆಯಿಂದ ಎಷ್ಟು ಮಂದಿಗೆ ತೊಂದರೆಯಾಗಿದೆ, ಕಾರ್ಮಿಕರು ಸುರಕ್ಷಿತವಾಗಿದ್ದಾರೆಯೇ ಎಂಬುದನ್ನು ಕಂಪನಿಯವರು ತಿಳಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಊರವರಿಗೆ ಏನಾದ್ರೂ ಇವರಿಗೇನೋ ತೊಂದರೆ ಇಲ್ವಾ? ಅಟ್ಲೀಸ್ಟ್ ಒಂದು ಸೈರನ್ ಹಾಕಿದ್ರೆ ಪಕ್ಕದಲ್ಲಿ ಡಿಪಾರ್ಟ್ಮೆಂಟ್ ಇದ್ದಾರೆ, ಅವರಾದ್ರೂ ಅಲರ್ಟ್ ಆಗ್ತಾರ? ಇನ್ನೂ ತನಕ ಸೈರನ್ ಹಾಕಿಲ್ಲ. ಎರಡೂವರೆ ಮೂರು ಗಂಟೆ ಆಗ್ಲಿಕ್ಕೆ ಬಂತು ಈಗ.
ಇನ್ನು ಹಾಕ್ಲಿಕ್ಕೆ ರೆಡಿನೇ ಇಲ್ಲ. ನಾವು ಕೇಳ್ತೇವೆ ಸೈರನ್ ಹಾಕಿ ಇರೋದಾರ ಅಲರ್ಟ್ ಮಾಡಿ. ನಮ್ಮ ಕಡೆ ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ವಿ ಹಿಂಗಾಗಿದೆ.
ಅದು ನಾವು ಹೇಳೋದೇನು ಸರ್, ಕ್ಲೋರಿನ್ ಆ ಕಡೆ ಈ ಕಡೆ ಹೋದ್ರೆ ಒಂದೇ ಡಿಪಾರ್ಟ್ಮೆಂಟನ್ನು ಒಂದು ಡಿಪಾರ್ಟ್ಮೆಂಟಲ್ಲಿ ಏನಿದ್ದಾರೆ ಜನ ಅಷ್ಟು ಅಡ್ಮಿಟ್ ಆಗಿದ್ದಾರೆ. ಅವ್ರು ಹೇಳೋ ಪ್ರಕಾರ ಹನ್ನೆರಡು ಜನ ಏನೋ ಅಂತ ಹೇಳಿದ್ದಾರೆ. ಹನ್ನೆರಡು ಜನನೂ ಆ್ಯಂಬುಲೆನ್ಸ್ ಏನು ಕರ್ಕೊಂಡೋಗಿ ಔಟ್ ಆಫ್ ಡೇಂಜರ್ ಅಂತ ಅವ್ರು ಹೇಳ್ತಿದ್ದಾರೆ ಸರ್. ಬಾಕಿ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳೆಲ್ಲ ಬಂದಿವೆ, ಏನು ಇದು ಮಾಡೋದು ಅವ್ರು ಮಾಡ್ತವೆ. ಬಟ್ ನಮಗೆ ಕಂಪ್ನಿ ಕಡೆಯಿಂದ ಯಾವುದೇ ಒಂದು ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಸರ್.
ನಾವು ಇದು ಮುಂಚೆ ಬಂದು ಹೇಳಿದ್ವಿ, ನಿಮ್ಮ ಕಡೆಯಿಂದ ನಮ್ಗೆ ಬಹಳ ಪ್ರಾಬ್ಲಮ್ ಆಗ್ತಿದೆ.
ಇದಕ್ಕೆ ಮುಂಚೆ
ಹಿಂದೆನೂ ಆಗಿದೆ.
ಆಗಿದೆ, ಒಬ್ಬರು ಸತ್ರು.
ಒಬ್ರು ಡೆತ್ ಆಗಿದೆ.
ಎರಡು ವಾರ ಹಿಂದೆ ಇದೆ.
ಎರಡು ವಾರ ಆಯ್ತಲ್ಲ?
ಒಂದು ಒಂದು ಮೇ ಬಿ ಒಂದು ತಿಂಗಳೂ ಆಗಿಲ್ಲ.
ಒಂದು ತಿಂಗಳಾಗಿಲ್ಲ.
ಡೆತ್ ಆಗಿ ಒಂದು ತಿಂಗಳೂ ಆಗಿಲ್ಲ ಸರ್. ನಾವು ಎರಡೂವರೆ ತಿಂಗಳಿಂದ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದೀವಿ ಸರ್. ಊರವರೆಲ್ಲ ಬಂದು
ಮಧ್ಯಾಹ್ನ ಊಟ ಟೈಮು ಕಂಟಿನ್ಯೂಸ್ ಆಗಿ ಆ್ಯಂಬುಲೆನ್ಸ್ ಎಲ್ಲ ಓಡಾಡ್ತಿತ್ತು ಎಂಟು ಗಂಟೆಯಿಂದ ಒಳಗೆ ಹೊರಗೆ ಸುಮಾರು. ಆಮೇಲೆ ಏನು ವಿಷಯ ಅಂತ ತಿಳ್ಕೊಳ್ಳೋಂತ ಇಲ್ಲಿ ಬಂದ್ವಿ. ಆಮೇಲೆ ಸುದ್ದಿ ಮುಟ್ತು, ಒಳಗಡೆ ಏನೋ ಇನ್ಸಿಡೆಂಟ್ ಆಗಿದೆ, ಒಂದು ಹತ್ತು ಹನ್ನೊಂದು ಜನ ಇದಾಗಿದ್ದಾರೆ ಅಲ್ಲಿ. ಆಮೇಲೆ ಮಾಹಿತಿ ಪ್ರಕಾರ ಬಂತು ಕ್ಲೋರಿನ್ ಲೀಕೇಜ್ ಆಗಿದೆ ಅಂತೇಳಿ. ನಾವು ಹೇಳಿದ್ವಿ ಅವರಿಗೆ, ಕ್ಲೋರಿನ್ ಲೀಕೇಜ್ ಆದರೆ ನೀವು ಅಲರ್ಟ್ ಯಾಕೆ ಮಾಡ್ತಿಲ್ಲ ಊರವರಿಗೆ? ಒಂದು ಸೈಲೆನ್ಸ್ ಸೈರನ್ ಆದ್ರೆ ಹಾಕಿ ಅಲ್ವಾ? ಅಕ್ಕಪಕ್ಕ ಸ್ಕೂಲ್ ಇದೆ, ಕಾಲೇಜಸ್ ಇದೆ, ಜನರಿದ್ದಾರೆ, ನೀವು ಯಾಕೆ ಒಂದು ಸೈಲೆನ್ಸ್ ಸೈಲೆನ್ಸರ್ ಸಹ ಹಾಕ್ತಿಲ್ಲ ಅಂತೇಳಿ. ಅವ್ರು ಇನ್ನೂ ಹಾಕ್ಲಿಕ್ಕೆ ರೆಡಿ ಇಲ್ಲ. ಮತ್ತೆ ಮ್ಯಾನೇಜ್ಮೆಂಟ್ ಅವ್ರಿಗೂ ಕರೆದು ಕೇಳಿದ್ವಿ ಇಲ್ಲಿ, ಸರ್ ಈ ನೀವು ಯಾಕೆ ಸೈರನ್ ತಗೊಳ್ತಿಲ್ಲ, ಯಾಕೆ ಇದು ಮಾಡ್ತಿಲ್ಲ, ಅಲರ್ಟ್ ಮಾಡಿ ಜನರಿಗೆ, ಊರು ಜನರ ಪ್ರಾಣ ಹೋಗೋ ಪರಿಸ್ಥಿತಿ ಬರ್ತಿದೆ. ಆ, ಇಲ್ಲಿ ಎಚ್ ಆರ್ ಹೆಡ್ ಅಂತೆ ಅವರು. ಅವ್ರು ಹೇಳ್ತಾರೆ ನಾನು ಇಲ್ಲಿ ಪ್ಯೂನಾಗಿ ಕೆಲಸ ಮಾಡ್ತಿದ್ದೀನಿ ಅಂತ, ನಮಗೇನೋ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ.
ಅವ್ರ ಹೆಸರು
ಇಷ್ಟೊಂದು ಅವರು ಎಚ್ ಒ ಡಿ ಅಂತೆ, ಅವ್ರು ಎಚ್ ಒ ಡಿ ಪಾಂಡೆ ಅಂತ ಹೇಳ್ಬಿಟ್ಟು.
ಓಕೆ.
ಆ, ಅವ್ರದ್ದು ಒಂಥರ ವರ್ತನೆ ಸರಿ ಇಲ್ಲ.
ನಿರ್ಲಕ್ಷ್ಯ
ಯಾಕಂದ್ರೆ ನಾವು ಕಳೆದ ಸುಮಾರು ಸಲ ಬಂದ್ವಿ, ಊರಲ್ಲಿ ಸರ್ ಸಮಸ್ಯೆ ಹಿಂಗೆ ಹಿಂಗಿದೆ ಅಂತೆಲ್ಲ ತುಂಬ ಹೇಳ್ಕೊಂಡ್ವಿ ಅವ್ರ ಹತ್ರ. ಆವಾಗ ಹೇಳ್ತಾರೆ ಸ್ವಲ್ಪ ನಿಮ್ಮದು ರಸ್ತೆ ಮೇಲೆ ಉಪ್ಪೆಲ್ಲ ಸಾಗಾಟ ಮಾಡುವ ಸ್ವಲ್ಪ ಉಪ್ಪು ಬಿದ್ದರೆ ಊರಲ್ಲಿ ವಿಷ ಆಗುತ್ತೆ, ಮೂರು ಜನ ಸತ್ತೋಗ್ತಾರ, ಆ ರೀತಿ ಮಾತುಗಳು ತುಂಬ ಜನ ತುಂಬ ಸಲ ಹೇಳಿದಾರೆ ಅವರು. ಅಂದರೆ ನಡವಳಿಕೆ ಸರಿ ಇಲ್ಲ ಮ್ಯಾನೇಜ್ಮೆಂಟಿಂದು. ಅದ್ರ ಮೇಲಿಂದನೇ ತಿಳ್ಕೊಬೋದು ಈ ಮ್ಯಾನೇಜ್ಮೆಂಟ್ ಅವರು ಈ ಥರ ಇದ್ಮೇಲೆ ಮತ್ತೆ ಕಂಪ್ನಿನ ಹೇಗೆ ನಡೆಸ್ಕೊಂಡು ಹೋಗ್ತಾರೆ ಅಂತ ನೀವೇ ಯೋಚನೆ ಮಾಡಿ.
ಹಿಂದೆ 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 ಕೂಡ ಅಂತ. ಹಾಂ. ಒಂದು ಡೆತ್ ಆಗಿತ್ತಲ್ಲ.
ನಾ ಹೌದು, ಅದಾದ ನಂತರ ನಾವು ಹೇಳಿದ್ವಿ ಇಲ್ಲಿ ಪ್ಲ್ಯಾಂಟಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಊರೆಲ್ಲ ಭಾಳ ಲೀಕೇಜ್ ಇದೆ, ನಮ್ಮ ಪ್ರಾಣಕ್ಕೆ ಆಪತ್ತಿದೆ ಅಂತೆಲ್ಲ ಹೇಳಿ ನಾವು ಸುಮಾರು ಮನವಿ ಮಾಡ್ಕೊಂಡು ಕಳೆದ ಒಂದೂವರೆ ವರ್ಷದಿಂದ ನಾವು ಇಲ್ಲಿ ಬರ್ತಾ ಇದ್ವಿ. ಸರ್ ಏನಾದರೂ ಮಾಡಿ ಊರಿಗೆ ಒಂದು, ಈಗ ನಮ್ಮದು ಹೊಲ ಎಲ್ಲ ಕೆಲಸ ಕೃಷಿ ಎಲ್ಲ ಬಂದ್ ಮಾಡಿದ್ದಾರೆ ಏನು ಇಲ್ಲದೆ, ಯಾಕಂದರೆ ಮಾಡ್ತಿದ್ರೆ ಅದು ಬಂದಾಯಿತು. ಅಷ್ಟೊಂದು ಮಾರಕ ಇದೆ. ನೀವು ಬೇಕಿದ್ರೆ ಸಂಜೆ ಟೈಮಲ್ಲಿ ಬಂದರೆ ನಿಮಗೊಂದು ಕೆಮಿಕಲ್ ಫೀಲಿಂಗ್ ಆಗ್ತದೆ, ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೂ ಮುಂಚೆ ನಾವು ಸುಮಾರು ಸಲ ಬಂದ್ವಿ, ತುಂಬ ಭಯಾನಕ ಇದೆ ಪ್ಲ್ಯಾಂಟು. ಮತ್ತು ಹೊಸ ಹೊಸ ಪ್ಲ್ಯಾಂಟ್ಗಳು ತಂದ್ರಿ ಇಲ್ಲಿ. ಊರವರಿಗೆ ಒಂದು ಮಾಹಿತಿನೇ ಇಲ್ಲ, ಯಾವ ಪ್ಲ್ಯಾಂಟು ಏನು ಏನು ಪ್ರಿಕಾಷನ್ಸು, ಒಂದು ಸಭೆ ಇಲ್ಲ ಏನಿಲ್ಲ. ಅವ್ರವ್ರ ಪಾಡಿಗೆ ಅವ್ರವರು ಪೇಪರ್ಸ್ ಎಲ್ಲ ಮಾಡಿದ್ದಾರೆ, ಪ್ಲ್ಯಾಂಟ್ ನಡೆಸ್ತಾ ಇದ್ದಾರೆ. ಪ್ಲ್ಯಾಂಟ್ ಹೊಸ ಹೊಸದು ಬರ್ತಾನೆ ಇದೆ, ಒಂದು ಜನರಿಗೆ ಒಂದು ಮಾಹಿತಿನೇ ಇಲ್ಲ. ಆಮೇಲೆ ಲಾಸ್ಟ್ ಟೈಮ್ ಒಂದು ಕ್ಲೋರಿನ್ ಆಗಿತ್ತು, ಅದನ್ನು ನಾವು ಹೇಳಿದ್ವಿ ಕ್ಲೋರಿನ್ ಲೀಕೇಜ್ ಆಗಿತ್ತು ಸರ್, ಕ್ಲಬ್ ಲೀಕೇಜ್ ಎಲ್ಲಿದೆ, ನೀವು ಒಂದು ರೆವೆನ್ಯೂ ಅಂದ್ರೆ ಇಲ್ಲ. ಅವ್ರು ಹೇಳ್ತಾರೆ ನಾವು ಬೇಕಾದ ಇಲಾಖೆಗೆ ನಾವು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ವಿ, ಬೇಕಾದ ಇಲಾಖೆಯಿಂದ ನಾವು ಪರ್ಮಿಷನ್ ತಗೊಂಡಿದ್ವಿ, ನಿಮ್ಮ ಪರ್ಮಿಷನ್ ನಮಗೆ ಅವಶ್ಯಕತೆ ಇಲ್ಲ ಅಂತ ಕಂಪ್ನಿ ಮ್ಯಾನೇಜ್ಮೆಂಟ್ ನಮ್ಗೆ ಹೇಳಿದ್ದಾರೆ. ಆಯಿತಾ. ಅದಾದ ನಂತರ ನಾವು ಬಂದ್ಕೊಂಡು ಸುಮಾರು ಹೇಳಿದ್ವಿ ಪ್ರಾಣ ಪ್ರಾಣಕ್ಕೆ. ಆಮೇಲೆ ಒಂದು ರೀಸೆಂಟಾಗಿ ಒಂದು ಸಾವು ಬಿಡ್ತು, ನಾವು ಆಗಬಾರ್ದಿತ್ತು ಪಾಪ, ಒಂದು ಒಂದು ಮನೆ ಒಂದು ಕುಟುಂಬಕ್ಕೆ ಒಂದು ತೊಂದರೆ ಆಗ್ಬಿಡ್ತು ಈಗ. ಅದು ಹೇಳಿದ್ರು ಅವರು ಒಂದು ಏನಂದರೆ ಒಂದು ಬೇ ನಮ್ಮ ಬೇಡಿಕೆ ಸರ್, ಬೇಡಿಕೆ ಏನಂದರೆ ಈ ಥರ ಪ್ಲ್ಯಾಂಟ್ ಏನಿದೆ ಇದು ಬೇಡ ನಮಗೆ.
ನಿಮ್ಮ ಬೇಡಿಕೆ ಏನು ಈಗ?
ಯಾಕಂದರೆ ಇಷ್ಟೊಂದು ದೊಡ್ಡ ಘಟನೆ ನಡೆದಿದೆ, ಒಂದು ಸೈರನ್ ಹಾಕು ಅಂತ ಹೇಳಿದ್ರೆ ಒಂದು ಗತಿ ಇಲ್ಲ ಇವರಿಗೆ.
Canara Plus News, Karwar.